ವಿದ್ಯಾಧನವನ್ನು ಶ್ರೇಷ್ಠ ಧನವೆಂದು ಆಚಾರ್ಯರು ತಿಳಿಸಿರುವರು. ವಿದ್ಯೆ ಇಲ್ಲದ ವ್ಯಕ್ತಿ ನಿರ್ಧನ ಎನ್ನುವರು. ಮನುಷ್ಯನು ಕೈಗೊಳ್ಳುವ ಕಾರ್ಯಗಳನ್ನು ಉತ್ತಮ ರೀತಿಯಲ್ಲಿ ಯೋಚಿಸಿ ಪರಿಶೀಲಿಸಿ ಮಾಡುವುದು ಲೇಸು. ಅಂತೆಯೇ ಮುಂದಿನ ಹೆಜ್ಜೆ ಇಡುವ ಮುನ್ನ ಎಲ್ಲಿ ಅದನ್ನು ಸುರಕ್ಷಿತವಾಗಿರಿಸಬೇಕೆಂದು ವಿಚಾರಿಸುವುದು ಉತ್ತಮ. ಕಾರ್ಯಫಲದ ವಿಚಾರಗಳ ಬಗ್ಗೆ ತಿಳಿದು ಏಕಾಗ್ರತೆಯಿಂದ ಕೆಲಸ ಸಾಗಿಸುವುದು ಶ್ರೇಯಸ್ಕರ ಎನ್ನುವರು. ವಿದ್ಯಾರ್ಥಿಗಳ ಕರ್ತವ್ಯದ ಬಗ್ಗೆ ಎಚ್ಚರಿಕೆ ನೀಡುತ್ತಾ ವಿದ್ಯಾರ್ಜನೆಗೆ ಹಂಬಲಿಸುವ ವಿದ್ಯಾರ್ಥಿಗಳು ಸುಖಾಪೇಕ್ಷೆ ಮಾಡಬಾರದೆನ್ನುವರು. ಪರಮೇಶ್ವರನ ಕೃಪೆಯಿಂದ ವ್ಯಕ್ತಿ ಧನಿಕನಾಗಬಲ್ಲನು, ಜನಸಾಮಾನ್ಯನು ರಾಜನ ಹುದ್ದೆಗೂ ತಲುಪಬಲ್ಲನು. ಅರ್ಥಾತ್ ಸರ್ವೇಶ್ವರನು ಜಗತ್ಪಾಲಕ, ರಕ್ಷಕ ಮತ್ತು ಜಗತ್ತಿನ ಧಾರಕ. ಮನುಷ್ಯನು ವಿದ್ಯೆಯ ರೂಪದ ಧನಾರ್ಜನೆ ಮಾಡಬೇಕು, ದಾನವನ್ನು ನೀಡುವಂತಾಗಬೇಕು, ಧರ್ಮಾಭಿಲಾಷಿಯಾಗಬೇಕು. ಇಲ್ಲದ ಪಕ್ಷ ಅವನು ಪಶು ಸಮಾನನಾಗಿದ್ದು ಜಗತ್ತಿಗೆ ಭಾರ ಎಂದು ಆಚಾರ್ಯರು ಸ್ಪಷ್ಟಪಡಿಸಿರುವರು. ವ್ಯಕ್ತಿ ತನ್ನಲ್ಲಿ ಗುಪ್ತ ಶಕ್ತಿಗಳ ಬಗ್ಗೆ ಅರಿವಿರಬೇಕು. ಇಲ್ಲವಾದಲ್ಲಿ ಬುದ್ಧಿರಹಿತನಾಗಿದ್ದರೆ ಶಾಸ್ತ್ರಸಮ್ಮತ ಯುಕ್ತಿಗಿಂತಲೂ ಅಂತಹವನ ಏಳಿಗೆಯಾಗಲಾರದು. ದುಷ್ಟ ವ್ಯಕ್ತಿಗಳು ಸರ್ವದಾ ದುಷ್ಟರಾಗಿ ನಡೆಯುವರು ಎಂದು ಅವರು ಎಚ್ಚರಿಸಿರುವರು. ಬಂಧು ಬಾಂಧವರು ಹಾಗೂ ಸಂಬಂಧಿಗಳ ಮಧ್ಯೆ ಮನುಷ್ಯ ನಿರ್ಧನನಾಗಿರಬಾರದು. ಅವನು ಸರ್ವದಾ ನಿರ್ಧನತೆಯಿಂದ ದೂರ ಸರಿಯಲು ಶ್ರಮಿಸಬೇಕು. ಜಗತ್ತಿನ ಬಣ್ಣ ಹಾವ ಭಾವಗಳ ಬಗ್ಗೆ ತಿಳಿಸುತ್ತಾ ಭಿನ್ನ ವರ್ಣಗಳ ಪಕ್ಷಿ ಸಮೂಹ ಹೇಗೆ ಸಂಜೆಯಾದಂತೆ ವೃಕ್ಷದ ಮೇಲಣಗೂಡಿನ ಆಶ್ರಯ ಪಡೆಯುವುದೋ ಅಂತೆಯೇ ಮನುಷ್ಯನ ಬಂಧು ಬಾಂಧವರು ಒಂದು ಸ್ಥಾನದಲ್ಲಿ ಕೂಡಿ ನಂತರ ಬೇರ್ಪಟ್ಟಾಗ ಅದರ ಬಗ್ಗೆ ಯೋಚಿಸಬಾರದೆಂದು ಆಚಾರ್ಯರು ತಿಳಿಸಿರುವರು. ಸ್ವಯಂ ಬುದ್ಧಿಶಕ್ತಿಯ ಪ್ರಯೋಗದಿಂದ ಮನುಷ್ಯನು ಮುಂದೆ ಸಾಗುವನು. ಬುದ್ಧಿಯು ಆತನ ಶ್ರೇಷ್ಠ ಬಂಧುವಾಗಬಲ್ಲದು. ಪರಮೇಶ್ವರನು ಜಗತ್ತಿನ ಪಾಲಕನಾಗಿರುವಾಗ ಸಜ್ಜನರು ಜೀವನೋಪಾಯಕ್ಕೆ ಚಿಂತಿಸರು. ಅಂತೆಯೇ ಅನನ್ಯ ಸ್ಮರಣೆಯಿಂದ ಆತನ ಮೇಲೆ ಅನುರಕ್ತನಾಗಿರಬೇಕೆಂದು ಆಚಾರ್ಯರು ತಿಳಿಸಿರುವರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.